ಶಿರಾ ತಾಲೂಕಿನ ಮದಲೂರು ದಾಸರಹಳ್ಳಿಯ ಹದಿನೇಳು ವರ್ಷದ ಮನು ಮೃತ ವಿದ್ಯಾರ್ಥಿ. ಶಿರಾ ನಗರದ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಪ್ರಥಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಈ ವಿದ್ಯಾರ್ಥಿಯು ಕಾಲೇಜಿನಲ್ಲಿ ಬೆಳಗ್ಗೆ ಮೊದಲ ಅವಧಿಯ ತರಗತಿ ಮುಗಿಸಿಕೊಂಡು ಕಾಲೇಜು ಸಮೀಪದ ಹೊಂಡಕ್ಕೆ ಈಜಲು ಹೋಗಿದ್ದ ವೇಳೆ ಆಕಸ್ಮಿಕವಾಗಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾನೆ ಎಂದು ತಿಳಿದು ಬಂದಿದೆ. ವಿದ್ಯಾರ್ಥಿಯ ಸಾವಿಗೆ ಕಾಲೇಜು ಆಡಳಿತದ ನಿರ್ಲಕ್ಷ್ಯವೇ ಕಾರಣ ಎಂದು ಪೋಷಕರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯ ಹಿನ್ನೆಲೆಯಲ್ಲಿ ಶಾಸಕ ಟಿಬಿ ಜಯಚಂದ್ರ ಸರ್ಕಾರಿ IT ಕಾಲೇಜಿಗೆ ಭೇಟಿ ನೀಡಿ ಚರ್ಚೆ ನಡೆಸಿದ್ರು. ಬಳಿಕ ಮೃತ ವಿದ್ಯಾರ್ಥಿಯ ಪೋಷಕರು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ರು. ನಂತರ ಮಾತನಾಡಿದ ಅವರು, ಈ ಘಟನೆಯು ಮೇಲ್ನೋಟಕ್ಕೆ ಕಾಲೇಜಿನ ಆಡಳಿತವೇ ನಿರ್ಲಕ್ಷ್ಯವೇ ಕಾರಣ ಎಂದು ತಿಳಿದು ಬಂದಿದ್ದು, ಈ ಕುರಿತು ಕೌಶಲ್ಯಾಭಿವೃದ್ಧಿ ಹಾಗೂ ಜೀವನೋಪಾಯ ಇಲಾಖೆ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ದೂರವಾಣಿ ಕರೆ ಮಾಡಿ ಮಾತನಾಡಿ ಕೂಡಲೇ ಪ್ರಾಂಶುಪಾಲರ ವಿರುದ್ಧ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಮತ್ತು ಮೃತ ವಿದ್ಯಾರ್ಥಿಯ ಕುಟುಂಬಕ್ಕೆ ಪರಿಹಾರ ನೀಡುವ ಕುರಿತು ಚರ್ಚೆ ನಡೆಸಿರುವುದಾಗಿ ತಿಳಿಸಿದರು.
ಒಬ್ಬ ಸತ್ತೋಗ್ಬಿಟ್ಟಿದ್ದಾನೆ, ಒಬ್ಬ ಹುಡುಗ. ಅದಕ್ಕೆ ಹೆಡ್ ಆಫೀಸಿಂದಲೂ ಬಂದಿದ್ದಾರೆ ಎಲ್ಲರೂ. ಇಲ್ಲಿ ಪ್ರಿನ್ಸಿಪಾಲ್ ಏನಿದಾರಲ್ಲ, most irresponsible principal, most irresponsible. ನಾನೇ ಇಲ್ಲಿವರೆಗೆ ನೋಡೋಕ್ಕಾಗಿಲ್ಲ ಅವನ್ನ. ಒಂದು ಹತ್ತು ಸರಿ ಮಾ ಫೋನ್ ಮಾಡಿದ್ದೀನಿ, ಎರಡು ಸರಿ ಬಂದಿದ್ದೀನಿ, ಎರಡು ಸರಿ ಬರ್ತಿಲ್ಲ ಅವನು. Most irresponsible. ಅದಕ್ಕೆ ನಿಮ್ಮ ಹೆಡ್ ಆಫೀಸಿಂದ ಕೂಡ ಬಂದಿದ್ದಾರೆ, ಕೊಡ್ತೀನಿ ನೋಡಿ ಇವ್ರಿಗೆ. ಸಸ್ಪೆಂಡ್ ಮಾಡಿ. ಆಮೇಲೆ ಇವ ಇವ್ರಿಗೆ ಮಗುಗೇನೋ ಒಂದಿಷ್ಟು ಪೇರೆಂಟ್ಸು ಕೂಲಿ, ಇನ್ನೇನು ಬೇರೆ ಏನು ಗೊತ್ತಿಲ್ಲ. ಅದ ನಾನು ಮಾಡ್ತೀನಿ, ನೀವು ಕಳಿಸಿ ಆಯಿತು.
Thimmaiah, E news TV, Tumakuru.
ರಾತ್ರಿ ಒಂಬತ್ತು ಗಂಟೆವರೆಗೂ ಸ್ಟೂಡೆಂಟ್ಸು ಇಲ್ಲೆಲ್ಲ ಓಡಾಡ್ತಾರೆ ಸ್ವಾಮಿ.
ಭಯ, ಪ್ರಿನ್ಸಿಪಲ್ ಭಯನೇ ಇಲ್ಲ ಅನ್ಕೊಂಡ್ಬಿಟ್ಟೈತಿ ಇಲ್ಲಿ.
ಆ ಕಡೆ ಹಿಂದೆ ನೀವು ಕಟ್ಸಿದಿರಲ್ಲ ಬಿಲ್ಡಿಂಗ್ಸು, ಅಲ್ಲೆಲ್ಲ ಇರ್ತಾರೆ ಸ್ವಾಮಿ.
ಯಾರು ಎದುರ್ಸ್ಕೊಂಡು ಎದುರ್ಸ್ಕೊಂಡು.